ಫ್ರೆಂಡ್ಸ್, ಇದು ನೋಡಿ ನಾಸಾದ ಒಂದು ಅತಿ ದೊಡ್ಡ ವ್ಯಾಕ್ಯೂಮ್ ಚೇಂಬರ್ ಮತ್ತು ಈ ಪ್ರಯೋಗ ಗುರುತ್ವಾಕರ್ಷಣ ಶಕ್ತಿಯನ್ನು ತಿಳಿಯಲು ಮಾಡಿದಂತಹ ಒಂದು ಪ್ರಯೋಗವಾಗಿದೆ. ಮೊದಲಿಗೆ ಒಂದು ಭಾರವಾದ ಗುಂಡು ಮತ್ತು ಒಂದು ಹಗುರವಾದ ಹಕ್ಕಿಯ ಗರಿಯನ್ನು ತೆಗೆದುಕೊಳ್ಳಲಾಗುತ್ತೆ. ಎರಡನ್ನೂ ಒಂದೇ ಸಮಯಕ್ಕೆ ಮೇಲಿನಿಂದ ಕೆಳಗಡೆ ಬಿಡಲಾಗುತ್ತೆ. ನೋಡಿ ಯಾವುದು ಮೊದಲು ಬೀಳುತ್ತೆ ಅಂತ. ಎಸ್, ಗುಂಡು ಭಾರವಾಗಿದ್ದರಿಂದ ಮೊದಲಿಗೆ ನೆಲವನ್ನು ತಲುಪುತ್ತದೆ. ಆದರೆ ನಮಗೆಲ್ಲ ಗೊತ್ತಿದೆ, ಗುರುತ್ವಾಕರ್ಷಣ ಶಕ್ತಿ ಎಲ್ಲ ವಸ್ತುಗಳ ಮೇಲೆ ಸಮಾನವಾಗಿ ವರ್ತಿಸುತ್ತದೆ ಅಂತ. ಹಾಗಿದ್ದಲ್ಲಿ ಎರಡೂ ವಸ್ತುಗಳು ಎಷ್ಟೇ ತೂಕ ಇದ್ದರೂ ಕೂಡ ಒಟ್ಟಿಗೆ ನೆಲವನ್ನು ತಲುಪಬೇಕಲ್ವಾ? ಸೊ ಗುರುತ್ವಾಕರ್ಷಣ ಶಕ್ತಿಯ ನಿಜ ಸ್ವರೂಪವನ್ನು ತಿಳಿಯಲು ಅವರು ಇನ್ನೊಮ್ಮೆ ಈ ಪ್ರಯೋಗವನ್ನು ಮಾಡ್ತಾರೆ. ಈಗ ವ್ಯಾಕ್ಯೂಮ್ ಚೇಂಬರ್ನಲ್ಲಿದ್ದ ಎಲ್ಲ ಗಾಳಿಯನ್ನು ಹೊರ ತೆಗೆಯಲಾಗತ್ತೆ ಮತ್ತು ಅದೇ ಗುಂಡು ಅದೇ ಹಕ್ಕಿಯ ಗರಿಯನ್ನು ಒಂದೇ ಬಾರಿಗೆ ಮೇಲಿಂದ ಕೆಳಗಡೆ ಬಿಡಲಾಗುತ್ತೆ. ನೋಡಿ ಅದರ ಫಲಿತಾಂಶ. ಎರಡರ ತೂಕ ಬೇರೆ ಬೇರೆ ಇದ್ದರೂ ಕೂಡ ಹೇಗೆ ಒಂದೇ ಸಮಯಕ್ಕೆ ನೆಲವನ್ನು ತಲುಪುತ್ತವೆ ಅಂತ. ಈ ಭೌತಶಾಸ್ತ್ರದ ಸಿದ್ಧಾಂತವನ್ನು ಗೆಲಿಲಿಯೋ ಶತಮಾನಗಳ ಹಿಂದೆಯೇ ಹೇಳಿದರು. ಗಾಳಿಯ ಪ್ರತಿರೋಧವಿಲ್ಲದಿದ್ದರೆ ಯಾವುದೇ ಎರಡು ವಸ್ತುಗಳು ವಿಭಿನ್ನ ತೂಕ ಇದ್ದರೂ ಕೂಡ ಒಂದೇ ವೇಗದಲ್ಲಿ ಒಂದೇ ಸಮಯಕ್ಕೆ ನೆಲವನ್ನು ತಲುಪುತ್ತವೆ.